ಮಂಡ್ಯದ ಚಾಮುಂಡೇಶ್ವರಿ ನಗರದಲ್ಲಿ ಇರುವ ಸಂಜೀವಿನಿ ಆಟೋ ನಿಲ್ದಾಣದ ಚಾಲಕರ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಲಾಯಿತು. ದೀಪ ಬೆಳಗಿಸುವ ಮೂಲಕ ಅತಿಥಿ ಗಣ್ಯರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅತಿಥಿಗಳು, ಆಟೋ ಚಾಲಕರ ಪರವಾಗಿ ನಾವು ಎಂದಿಗೂ ನಿಲ್ಲುತ್ತೇವೆ, ಇದರ ಜೊತೆ ಚಾಲಕರು ದುಡಿಮೆಯ ಜೊತೆಗೆ ನಿಮ್ಮ ಆರೋಗ್ಯ ಹಾಗೂ ಕುಟುಂಬಕ್ಕೆ ಹೆಚ್ಚಿನ ಒತ್ತು ನೀಡಬೇಕು. ನಿಮ್ಮ ಈ ಕೆಲಸ ಮುಂದಿನ ನಿಮ್ಮ ಪೀಳಿಗೆಗೆ ಇರಬಾರದು, ನಿಮ್ಮ ಮಕ್ಕಳು ಸಹ ಸರ್ಕಾರಿ ನೌಕರರಾಗಿ ಕೆಲಸ ಮಾಡಬೇಕು. ಮುಂದಿನ ದಿನಗಳಲ್ಲಿ ಆಟೋ ನಿಲ್ದಾಣದ ಬೇಡಿಕೆ ಇಟ್ಟಿದ್ದೀರಿ, ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿರವರ ಜೊತೆ ಚರ್ಚಿಸಿ ನಿಲ್ದಾಣ ಮಾಡಿಸಲು ಭರವಸೆ ನೀಡಿದರು. ನಂತರ ಅತಿಥಿಗಳಿಗೆ ಸಂಜೀವಿನಿ ಆಟೋ ಚಾಲಕರ ವತಿಯಿಂದ ಸನ್ಮಾನಿಸಲಾಯಿತು. ಅತಿಥಿಗಳಿಂದ ಚಾಲಕರು ಹಾಗೂ ಸಾರ್ವಜನಿಕರಿಗೆ ಸಾಲು ಮರದ ತಿಮ್ಮಕ್ಕರವರ ನೆನಪಿಗಾಗಿ ಸಸಿಗಳನ್ನು ವಿತರಣೆ ಮಾಡಲಾಯಿತು. ಆಟೋ ಚಾಲಕರಿಗೆ ಸಮವಸ್ತ್ರ ವಿತರಣೆ ನಡೆಸಿದರು. ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರಾದ ಇಂಡ್ವಾಳು ಸಚ್ಚಿದಾನಂದ, ಜೆಡಿಎಸ್ ಮುಖಂಡರಾದ ರಾಮಚಂದ್ರು, ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್, ಮಹೇಶ್, ಸೋಮುಗೌಡ್ರು, ಕೊಮ್ಮೇರಹಳ್ಳಿ ಕೃಷ್ಣ, ಮಾಜಿ ನಗರಸಭೆ ಸದಸ್ಯ ಕುಮಾರ್, ಚಾಮರಾಜು, ಬಿಜೆಪಿ ಮುಖಂಡ ಕೊತ್ತತ್ತಿ ಮಹೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸಂಜೀವಿನಿ ಆಟೋ ಚಾಲಕರು ಮತ್ತು ಆಟೋ ಮಾಲೀಕರ ಸಂಘದ ವತಿಯಿಂದ ಇವತ್ತು ಕನ್ನಡ ರಾಜ್ಯೋತ್ಸವವನ್ನ ಅದ್ದೂರಿಯಾಗಿ ಒಂದು ಹಬ್ಬದ ರೀತಿಯಲ್ಲಿ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಆಚರಣೆ ಮಾಡ್ತಾ ಇದ್ದೀರಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸ್ನೇಹಿತರು ಆದಂತ ನಮ್ಮ ಮಾಜಿ ಅಧ್ಯಕ್ಷರೇ, ಹಾಲಿ ಅಧ್ಯಕ್ಷರೇ ಹಾಗೂ ಹಿರಿಯರೇ ಹಾಗೂ ನಮ್ಮ ಎಲ್ಲ ಈ ಸಂಘದ ಕಾರ್ಯದರ್ಶಿಗಳೇ ಮತ್ತೆ ನಮ್ಮ ಎಲ್ಲ ಸಂಘದ ಚಾಲಕರು ಮತ್ತು ನಮ್ಮ ಎಲ್ಲ ನಿರ್ದೇಶಕರುಗಳೇ, ನಿಜವಾಗ್ಲೂ ತುಂಬಾ ಖುಷಿಯಾಗುವಂತ ವಿಚಾರ ಏನಂದ್ರೆ, ಅಧಿಕಾರ ಇದ್ದಾಗ ಎಲ್ಲ ಬಂದು ಎಲ್ಲ ಕನ್ನಡ ರಾಜ್ಯೋತ್ಸವ ಎಲ್ಲ ಆಚರಣೆ ಮಾಡ್ಲಿಕ್ಕೆ ಕರೀತಾರೆ. ನಾವು ಸಂಜೆನ ಇಬ್ರು ಸೋತಿದೀವಿ. ಸೋತರು ಸುಧಾ ನೀವೆಲ್ಲ ಎಷ್ಟೊಂದು ಪ್ರೀತಿ ಇಟ್ಟು 2 ವರ್ಷದಿಂದ ನೀವು ಸೋತರು ಸುಧಾ ನೀವು ನಮ್ಮ ಕಾರ್ಯಕ್ರಮಕ್ಕೆ ಬನ್ನಿ ಅಣ್ಣ ಅಂತ ಕರೆದಿ ಮಾತ್ರ ನಿಮ್ಗೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ. ನಿಮ್ಮ ಮೊದಲು ನಿಮ್ಮ ಪಾದಗಳಿಗೆ ನಾನು ನಮಸ್ಕರಿಸ್ತೀನಿ. ನಿಜವಾಗ್ಲೂ ಅಣ್ಣ, ನಿಜವಾಗ್ಲೂ ಎಲ್ಲ ಅಧಿಕಾರ ಬಂದ್ ಕಡೆ ಹೆಂಗೆಂಗೋ ಒಯ್ತಾ ಇರ್ತಾರೆ, ಬಟ್ ನೀವು ಸೋತು ಸುಧಾ ನಮ್ಗೆ ಕರೆದಿಲ್ಲ. ನಿಮ್ಮ ಯಾವತ್ತೂ ನಾವು ನಿಮ್ಮ ಪಾದಗಳಿಗೆ ನಮಸ್ಕರಿಸಿ ನಾನು ನಿಮ್ಗೆ ಧನ್ಯವಾದಗಳನ್ನು ಹೇಳ್ತೀನಿ.
ಹಾಗೆ ಇವತ್ತು ಜೈ ಭುವನೇಶ್ವರಿ ನಿಮ್ಮ ಎಲ್ಲ ಚಾಲಕರಿಗೆ ಮತ್ತು ನಮ್ಮ ಆಟೋ ಮಾಲೀಕರಿಗೆ ಒಳ್ಳೆಯದನ್ನ ಮಾಡಲಿ. ಹಾಗೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ, ನಿಜವಾಗ್ಲೂ ನಮ್ಮ ಸತ್ಯಣ್ಣವ್ರು ಹೇಳ್ತಾ ಇರಲ್ಲ, ನಿಮ್ಮ ಕುಟುಂಬಕ್ಕೆ ನೀವು ಎಲ್ಲರೂ ಸೇವಕರಾಗಿ ಕೆಲಸ ಮಾಡ್ತೀರಿ. ನಿಜವಾಗ್ಲೂ ನೀವು ರಾತ್ರಿ 2 ಗಂಟೆಯಲ್ಲಿ ಫೋನ್ ಮಾಡಿದ್ರು ಸುಧಾ, ನಾವು ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅಂದ್ರು ಸುಧಾ, ನೀವು ಎಲ್ಲ ಸಮಯದಲ್ಲೂ ನಿಮ್ಮ ಫ್ಯಾಮಿಲಿನ ಬಿಟ್ಟು ನಮ್ಮ ಸೇವೆ ಮಾಡ್ಲಿಕ್ಕೆ ಸೇವಕರಾಗಿ ಕೆಲಸ ಮಾಡ್ತೀರಿ. ಹಾಗೆ ಎಷ್ಟೇ ರಾತ್ರಿ ಆಗ್ಲಿ, ಮಳೆ ಆಗ್ಲಿ, ಬಿಸಿಲಾಗ್ಲಿ, ನಮ್ಮ ಸೇವೆ ಮಾಡ್ಲಿಕ್ಕೆ, ನಮ್ಮ ಪ್ರಯಾಣಿಕರ ಸೇವೆ ಮಾಡ್ಲಿಕ್ಕೆ ನೀವು ಸಜ್ಜಾಗಿದ್ದೀರಿ. ಈಗ ನಿಮ್ಮ ಆಟೋಗಳಿಗೆ ಬಂಡವಾಳ ಹಾಕಿ ನಿಮ್ಗೆ ಗೇಟ್ ವರ್ಕೌಟ್ ಆಗ್ತದೋ ಏನೋ, ನಿಜವಾಗ್ಲೂ ಇವತ್ತಿನ ಪರಿಸ್ಥಿತಿನಲ್ಲಿ ಇನ್ಸೂರೆನ್ಸ್ಗಳು ಜಾಸ್ತಿ, ಮತ್ತೆ ಎಲ್ಲ ಬಿಡಿಭಾಗಗಳು ಕಾಸ್ಟ್ಲಿ. ಮೊದ್ಲಿದ್ದ ಅಂತ ಬಾಡಿಗೆಗೂ ಈ ಬಾಡಿಗೆಗೂ ಏನು ವರ್ಕೌಟೇ ಆಗಲ್ಲ. ಆದ್ರೂ ಆಟೋಗಳು ಜಾಸ್ತಿ. ಹಂಗಾಗಿ ನಿಮ್ಮ ಜೀವನ ನಡೆಸಲಿಕ್ಕೂ ತುಂಬಾ ಕಷ್ಟ ಇದೆ. ಹಂಗಾಗಿ ನಿಮ್ಗೆ ಭಗವಂತ ಆ ಜೈ ಭುವನೇಶ್ವರಿ ಒಳ್ಳೆಯ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲಿಕ್ಕೆ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸವನ್ನ ಕೊಡ್ಲಿ, ವಿದ್ಯಾಭ್ಯಾಸಕ್ಕೆ ಒತ್ತು ಕೊಡಿ ಅಂತ ನಮ್ಮ ಸಚಿವರು ಹೇಳಿದಾಗ ಒತ್ತು ಕೊಡಿ. ನಿಮಗೂ ಸುಧಾ ನೀವು ಆರೋಗ್ಯದ ಬಗ್ಗೆ ನಿಮ್ಮ ಎಲ್ಲರ ನಮ್ಮ ಸೇವೆ ಮಾಡ್ಲಿಕ್ಕೆ ನೀವು ಇದ್ದೀರಿ. ನಿಮ್ಮ ಆರೋಗ್ಯ ಚೆನ್ನಾಗಿರ್ಲಿ, ಏಕೆಂದ್ರೆ ಎಲ್ಲಾ ಚಟಗಳಿಗೆ ಬಲಿಯಾಗಬೇಡಿ. ಮತ್ತೆ ನಿಮ್ಮ ಆಟೋಗಳಿಗೆ ಇನ್ಸೂರೆನ್ಸ್ ಕಟ್ಟುವುದ್ರ ಮುಖಾಂತರ, ಮತ್ತೆ ನಿಮ್ಗೂ ಸುಧಾ ವಿಮೆಗಳನ್ನ ಮಾಡಿಸೋದ್ರ ಮುಖಾಂತರ ನಿಮ್ಮೆಲ್ಲರ ಸಹಕಾರ, ನಿಮ್ಮ ಆಟೋ ಮೇಲೆ ಪ್ರೀತಿ ಇರ್ಲಿ. ಇಷ್ಟಪಟ್ಟು ಡ್ಯೂಟಿ ಮಾಡ್ತಾ ಇದ್ರಿ, ಇಷ್ಟಪಟ್ಟೆ ನೀವು ಆಟೋದ ಮೇಲೆ ಇಷ್ಟಪಟ್ಟು ಡ್ಯೂಟಿ ಮಾಡಿ ನಿಮ್ಮೆಲ್ಲರಿಗೂ ಸದಾ ಒಳ್ಳೇದ್ ಮಾಡ್ಲಿ ಅಂತ ಅಣ್ಣ. ಹಾಗೆ ಮುಂದಿನ ದಿವಸಗಳಲ್ಲಿ ನಿಮ್ಮ ಬೇಡಿಕೆಗಳಿಗೆ ನಾವು ಸುಧಾ ಯಾವಾಗಲೂ ಸ್ಪಂದಿಸ್ಲಿಕ್ಕೆ ರೆಡಿ ಇದೀವಿ ಅಣ್ಣ. ನಮ್ಮ ಕಷ್ಟ ಸುಖಗಳಿಗೆ ಭಾಗಿಯಾಗ್ತೀವಿ, ನಿಮ್ ಜೊತೆ ನಾವ್ ಇರ್ತೀವಿ ಅಣ್ಣ. ನೀವು ಯಾವುದಕ್ಕೂ ಹೆದರ್ಬೇಕಾಗಿಲ್ಲ. ಏನೇನು ನಿಮ್ಮ ಸಮಸ್ಯೆಗಳಿಗೆ ನಾವು ನಮ್ಮ ಕಷ್ಟಕಾಲದಲ್ಲಿ ನಮ್ಮನ್ನು ಕರೆದು ಇದು ಮಾಡ್ತೀವಿ, ನಿಮ್ ಜೊತೆ ನಾನು ಎನಿ ಟೈಮ್ ಇರ್ತೀವಿ ಅಂತ ನಮ್ಮೆಲ್ಲ ಸ್ನೇಹಿತರು, ನಾವು ಒಬ್ಬರೇ ಅಂತಲ್ಲ, ಎಲ್ಲ ಸ್ನೇಹಿತರು ನಮ್ಮ ಕೈಲಾದಷ್ಟು ನಮ್ಮ ಸಹಾಯ ಮಾಡ್ಲಿಕ್ಕೆ ನಾವು ರೆಡಿ ಇದೀವಿ ಅಣ್ಣ. ನಾವು ಹಣ ಮಾಡ್ಬೇಕು, ಆಸ್ತಿ ಮಾಡ್ಬೇಕು ಅಂತ ಏನ್ ಬಂದಿರಲ್ಲ, ನಾವು ನಿಮ್ಮಂತರ ಸೇವೆ ಮಾಡ್ಬೇಕು ಅಂತ ಬಂದಿರೋದು. ಹಂಗಾಗಿ ನಿಮ್ ಜೊತೆ ನಾವ್ ಇರ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಹಾಗೆ ನಿಜವಾಗ್ಲೂ ನೀವೆಲ್ಲ ಅಷ್ಟು ಅದ್ದೂರಿಯಾಗಿ ಒಂದು ಏನ್ ಲೈಟ್ ಅರೇಂಜ್ಮೆಂಟ್ಸ್ ಆಗ್ಬೋದು, ಈ ಕನ್ನಡಾಂಬೆ ಜೈ ಭುವನೇಶ್ವರಿ ಒಂದು ಫೋಟೋಗಳನ್ನ ಇಷ್ಟು ಅಲಂಕೃತವಾಗಿ ಮಾಡಿ ಇವತ್ತು ಕನ್ನಡ ಹಬ್ಬವನ್ನು ಉಳಿಸಿದ್ರಿ. ನಿಜವಾಗ್ಲೂ ನೀವು ಯಾವುದೇ ಒಂದು ಜಿಲ್ಲೆಗೆ ಹೋಗಿ ನಮ್ಮ ಮಂಡ್ಯ ಜಿಲ್ಲೆನಲ್ಲಿ ಕನ್ನಡಕ್ಕಿರುವಂತ ಅಭಿಮಾನ, ಅದರಲ್ಲೂ ಆಟೋ ಚಾಲಕರಿಗೆ, ಆಟೋ ಮಾಲೀಕರಿಗಿರುವಂತ ಅಭಿಮಾನ ಎಲ್ಲೂ ಇಲ್ಲ. ಈಗ ಯಾವುದೇ ಒಂದು ಬಾರ್ಡರ್ ಹೋಗಿ, ಈಗ ಚಾಮರಾಜನಗರ ಹೋದ್ರೆ ಅಲ್ಲಿ ತಮಿಳು ಮಲಯಾಳ ಎಲ್ಲ ಮಾಡ್ತಾರೆ, ಈಗ ಬೆಂಗಳೂರು ಆಂಧ್ರ ಬಾರ್ಡರ್ ಹೋದ್ರೆ ಆಂಧ್ರ ಮಾತಾಡ್ತಾರೆ. ಮಂಡ್ಯದಲ್ಲಿ ಅತಿ ಹೆಚ್ಚು ಕನ್ನಡವನ್ನು ಮಾತಾಡುವಂತ ಜಿಲ್ಲೆ ಏನಾದ್ರೆ ಅದು ಮಂಡ್ಯ ಜಿಲ್ಲೆ ಅಣ್ಣ. ನಿಮ್ಮೆಲ್ಲರಿಗೂ ಆ ಭಗವಂತ ಒಳ್ಳೇದ್ ಮಾಡ್ಲಿ, ಆ ಚಾಮುಂಡೇಶ್ವರಿ ಒಳ್ಳೇದ್ ಮಾಡ್ಲಿ ಅಣ್ಣ. ನಿಮ್ ಜೊತೆ ನಾವು ಇರ್ತೀವಿ. ನೀವೆಲ್ಲ ಸೇವಕರಾಗಿ ಕೆಲಸ ಮಾಡಿದ್ರೆ ನಾವು ನಿಮ್ಮ ಸೇವಕರಾಗಿ ನಾವು ಕೆಲಸ ಮಾಡ್ತೀವಿ ಅಣ್ಣ. ನಿಮ್ಮ ಆಶೀರ್ವಾದ ಮತ್ತು ನಿಮ್ಮ ಸಹಕಾರ ನಮ್ಮ ಮೇಲೆ ಯಾವಾಗ್ಲೂ ಇರ್ಲಿ ಅಣ್ಣ. ನಿಮ್ ಜೊತೆ ಇರ್ತೀವಿ ಅಂತ ಹೇಳ್ತಾ ನನ್ನ ಕರೆದು
ಈ ಸಮವಸ್ತ್ರಕ್ಕೆ ತಮ್ಮ ಸಂಪೂರ್ಣ ಕರಿಯಪ್ಪ ಅವರು, ನಮ್ಮ ಸಂಜೀವರು, ಯಾತಂಗೆರೆ ನವೀನ್ ರವರು.
ಹಿಂದೆ ಬನ್ನಿ, ಅಣ್ಣ, ಹಿಂದೆ ಬನ್ನಿ ಅಣ್ಣ, ಹಿಂದೆ ನಿಂತ್ಕೊಳ್ಳಿ ಎಲ್ಲ.